ನಮಸ್ಕಾರ. ಗೌರೀಶ್ ಕಾಯ್ಕಿಣಿಯವರ ಹೆಸರು ಸಿಲೆಬಸ್ಸಲ್ಲಿದೆ. ಗೌರೀಶ್ ಕಾಯ್ಕಿಣಿ ಅಂತಿದ್ದಾಗೆ ಕಾಯ್ಕಿಣಿ ಅನ್ನೋ ಹೆಸರಿಂದಲೇ ನಾವು ಗುರುತಿಸ್ಬೋದು ಜಯಂತ್ ಕಾಯ್ಕಿಣಿಯವರ ತಂದೆ ಅಂತ. ಸಾಮಾನ್ಯವಾಗಿ ಇಂಥವ್ರ ಮಗ ಅಂತ ಹೇಳಿ ಕುವೆಂಪು ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಬಗ್ಗೆ ಹೇಳುವಾಗ ನಾವು ಎಲ್ಲ ಹೇಳ್ತೀವಲ್ಲ, ಆ ಥರ ಇಂಥವ್ರ ಮಗ ಅಂತ ಗುರುತಿಸೋದಕ್ಕಿಂತ ಇಂಥವ್ರ ತಂದೆ ಅಂತ ಗುರುತಿಸೋದಿದೆಯಲ್ಲ, ಜಯಂತ್ ಕಾಯ್ಕಿಣಿಗೆ ಸಂದ ಗೌರವ. ಜಯಂತ್ ಕಾಯ್ಕಿಣಿ ನನ್ನ ಕಾಲದಲ್ಲಿ ಬಹಳ ಚೆಲುವಾದ ಮುಖ ಅಂತ, ಚೆಲು ಮೊಗಾದ ಅಂತ ಹೇಳಿ ಅನಂತ್ನಾಗ್ಗೆ ಹಾಗೆ ಕರೀತಾರಂತೆ. ಎಲ್ಲಿ ಆ ರಾಜ್ಕುಮಾರ್ ಬದುಕಿದ್ದಾಗ ಅವರೇ ಸುಂದರ. ಅಲ್ಲೇ ಹೇಳಿದೆ ಆನಂದ್ ಇವರಿಗೆ ಒಂದು ಕವಿಗೋಷ್ಠಿಲಿ ನಾನು ಭಾಗವಹಿಸಿದ್ದೆ. ನನ್ನ ಬಗ್ಗೆ ಏನು ಹೇಳಿದ್ರು ಕಾರ್ಯಕ್ರಮ ನಿರ್ವಹಣೆ ಮಾಡೋರು ಅಂತ ತಿಳ್ಕೊಳ್ಳೋ ಕುತೂಹಲ ಹೊಸ್ತು ಇನ್ನೂ. ರಾಮಕೃಷ್ಣ ಹೆಗಡೆ ಸನ್ಮಾನ ಮಾಡಿದ್ರು ಅವತ್ತು, ನಮಗೆಲ್ಲ ಫೋಟೋ ಕೂಡ ಇದೆ. ಆವಾಗ ಗೌರೀಶ್ ಕಾಯ್ಕಿಣಿ ಬಗ್ಗೆ ಮಾತಾಡ್ತಾ ಇದ್ದಿದ್ದು ಕೇಳಿಸ್ಕೊಂಡು ಶೂದ್ರ ಮಾತಾಡ್ತಿದ್ರು ಅಂತ ಕಾಣುತ್ತೆ, ಚಲು ಮೊಗ್ಗದ ಅಂಥೇಳಿ. ಈಗ ಸ್ವಲ್ಪ ಟಿ ವಿಲನ್ನೆಲ್ಲ ರಿಯಾಲಿಟಿ ಶೋನಲ್ಲಿ ಬರ್ತಾರೆ ಜಯಂತ್ ಕಾಯ್ಕಿಣಿನ ಹೇಳಿದ್ನಲ್ಲ, ಚೀಲ ಒಂದು ಚೀಲ ಹಾಕ್ಕೊಂಡಿರ್ತಿದ್ರು ಅಂತ, ಅದನ್ನು ಹಾಕ್ಕೊಂಡಿರ್ತಾರೆ ಅವರು. ಅವರು ಇವಾಗ ಕೂದಲೆಲ್ಲ ಉದುರಿದೆ, ಅವರು ಸುಂದರವಾದವರೇ. ಆದರೆ ಗೌರೀಶ್ ಕಾಯ್ಕಿಣಿಯವ್ರ ಫೋಟೋ ನೋಡಿದಾಗ ಅಯ್ಯೋ ಇವ್ರ ಮಗನ ಅವರು ಒಂದು ಅನುಮಾನ ಬರೋ ಹಾಗೆ ಇದೆ ಅಂತ ಅನ್ನೋದಷ್ಟಕ್ಕೆ ಹೇಳೋಕ್ಕೆ ಹೋಗಿದ್ದು. ಜಯಂತ್ ಕಾಯ್ಕಿಣಿಯವ್ರ ತಂದೆ ಅಂತ ಪರಿಚಯ ಮಾಡಿಕೊಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ. ಪ್ರಸಿದ್ಧ ವಿದ್ವಾಂಸ, ಬರಹಗಾರ, ಶಿಕ್ಷಕ ಎನಿಸಿದ್ದ ಗೌರೀಶ್ ಕಾಯ್ಕಿಣಿಯವರು ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ನೀಡಿರುವ ಕೊಡುಗೆ ಅತ್ಯಂತ ಮಹತ್ವಪೂರ್ಣವಾದುದು ಇತ್ಯಾದಿ. ಗೌರೀಶ ಕಾಯ್ಕಿಣಿಯವರು ಸಾವಿರದ ಒಂಬೈನೂರ ಹನ್ನೆರಡರ ಸೆಪ್ಟೆಂಬರ್ ಹನ್ನೆರಡರಂದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಜನಿಸಿದರು. ತಂದೆ ಬಿಜಾಪುರದಲ್ಲಿ ತಹಸೀಲ್ದಾರರಾಗಿದ್ದ ವಿಠ್ಠಲರಾವ್ ಕಾಯ್ಕಿಣಿ, ತಾಯಿ ಸೀತಾಬಾಯಿ. ಹುಟ್ಟಿದ ಮೂರು ತಿಂಗಳಲ್ಲೇ ತಂದೆ ನಿಧನರಾದಾಗ ಗೌರೀಶರು ಬೆಳೆದದ್ದು ಅಜ್ಜಿ ಸಾವಿತ್ರಿಬಾಯಿಯವರ ಪ್ರೀತಿಯ ಮಡಿಲಲ್ಲಿ. ಗೌರೀಶ ಕಾಯ್ಕಿಣಿಯವರ ಪ್ರಾಥಮಿಕ ಶಿಕ್ಷಣ ಗೋಕರ್ಣದಲ್ಲಿ ನಡೆಯಿತು. ಕುಮಟಾ, ಧಾರವಾಡಗಳಲ್ಲಿ ಮುಂದಿನ ವಿದ್ಯಾಭ್ಯಾಸವನ್ನು ನಡೆಸಿದ ಬಳಿಕ ಎಸ್ ಟಿ ಸಿ ಪರೀಕ್ಷೆಯಲ್ಲಿ ಆ ಕಾಲದ ಮುಂಬಯಿ ಪ್ರಾಂತ್ಯಕ್ಕೆ ಸರ್ವಪ್ರಥಮರಾಗಿ ತೇರ್ಗಡೆಯಾದರು. ಗೌರೀಶ ಕಾಯ್ಕಿಣಿಯವರು ಹಿಂದಿಯಲ್ಲಿ ವಿಶಾರದರೂ ಆಗಿದ್ದರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಮಾಧ್ಯಮಿಕ ಶಾಲಾ ಅಧ್ಯಾಪಕರಾಗಿ ವೃತ್ತಿಜೀವನ ಆರಂಭಿಸಿದ ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಿವೃತ್ತರಾದರು. ಗೌರೀಶ ಕಾಯ್ಕಿಣಿಯವರ ಬರವಣಿಗೆ ಸಾವಿರದ ಒಂಬೈನೂರ ಮೂವತ್ತರಿಂದಲೇ ಪ್ರಾರಂಭವಾಯಿತು. ಎಲ್ಲ ನಾವು ಓದೋಕ್ಕೆ ಸೇರಿದವರೇ ಆಗ್ತಾರೆ. ಕನ್ನಡ ಹಾಗೂ ಮರಾಠಿ ಭಕ್ತಿಗೀತೆಗಳ ಸಂಕಲನವಾದ ಶಾಂಡಿಲ್ಯ ಪ್ರೇಮ ಸುಧಾ ಅವರ ಮೊದಲ ಕವನ ಸಂಕಲನ. ಗಂಡು ಹೆಣ್ಣು ಪ್ರೀತಿ ಇವು ಗೌರೀಶರ ಪ್ರಬಂಧ ಸಂಕಲನಗಳು. ಸಂಗಂಡು ಹೆಣ್ಣು ಅನ್ನೋದೊಂದು, ಪ್ರೀತಿ ಅನ್ನೋದೊಂದು, ಎರಡು ಪುಸ್ತಕ. ಒಲವಿನ ಒಗಟು ಗೌರೀಶರ ನಾಟಕ. ಕ್ರೌಂಚ ಧ್ವನಿ ಇದು ಗೀತರೂಪಕ. ಕರ್ಣಾಮೃತ ಆಕಾಶ ನಾಟಕಗಳು ಇವು ರೇಡಿಯೋ ನಾಟಕಗಳು.
ವಿಶ್ವದ ಆಖ್ಯಾಯಿಕೆಗಳು ಅನ್ನೋದು ಅವರ ಕಥಾ ಸಂಕಲನ. ಹಿಮಾಲಯದ ವರ್ಣನೆಯನ್ನು ಒಳಗೊಂಡ ದೇವತಾತ್ಮ ಅನ್ನೋದು ಪ್ರವಾಸ ಸಾಹಿತ್ಯ. ವ್ಯಕ್ತಿ ಚಿತ್ರಣಗಳಲ್ಲಿ ಪಶ್ಚಿಮದ ಪ್ರತಿಭೆ ಎಂಬ ಎರಡು ಭಾಗಗಳು, ಸತ್ಯಾರ್ಥಿ, ಭಾರತೀಯ ವಿಜ್ಞಾನಿಗಳು, ಕೇಶವಸುತ, ನಾನಾಲಾಲ, ಶಾಮರಾವ್ ವಿಠ್ಠಲ ಕಾಯ್ಕಿಣಿ, ಥಾಮಸ್ ಎಡಿಸನ್, ಪಾಂಡೇಶ್ವರ ಗಣಪತಿರಾವ್, ಗ್ರೀಕ್ ದಾರ್ಶನಿಕರು ಅವರು ಮೂಡಿಸಿರುವ ವ್ಯಕ್ತಿ ಚಿತ್ರಣಗಳಲ್ಲಿ ಸೇರಿವೆ. ಗೋಕರ್ಣದ ಕತೆ, ಕರ್ನಾಟಕದ ಸಿಂಡ್ರೆಲಾ ಇವು ಸಾಂಸ್ಕೃತಿಕ ಪರಿಚಯದ ತಳಹದಿಯದ್ದು ಆಗಿವೆ. ಪ್ರಜ್ಞಾನೇತ್ರದ ಬೆಳಕಿನಲ್ಲಿ ಅನ್ನೋದು ಶಂಭಾ ಜೋಶಿಯವರ ಕೃತಿಗಳ ಸಮೀಕ್ಷೆ. ಕಣವಿ ಕಾವ್ಯ ದೃಷ್ಟಿ ಅನ್ನೋದು ಚನ್ನವೀರ ಕಣವಿಯವರ ಕಾವ್ಯ ಸಮೀಕ್ಷೆ. ಕಂಪಿನ ಕರೆ ಅನ್ನೋದು ಬೇಂದ್ರೆಯವರ ಕಾವ್ಯ ಸಮೀಕ್ಷೆ. ಇವಲ್ಲದೆ ದಿನಕರ ದೇಸಾಯಿಯವರ ಕಾವ್ಯ, ವಾಲ್ಮೀಕಿ ತೂಕಡಿಸಿದಾಗ ಎಂಬ ವಿಚಾರ ವಿಮರ್ಶೆ, ನವ್ಯದ ನಾಲ್ಕು ನಾಯಕರು, ನವ್ಯ ಕವಿ ಬಿ ಎ ಸನದಿಯವರ ಕಾವ್ಯ ಸಮೀಕ್ಷೆ, ಉತ್ತರಣ ಅನ್ನೋದು ವಿಷ್ಣು ನಾಯಕರ ಕಾವ್ಯ ಸಮೀಕ್ಷೆ. ಹೀಗೆ ಸಾಹಿತ್ಯದಲ್ಲಿ ಅವರ ಶ್ರದ್ಧಾಪೂರ್ವಕ ಸಾಹಿತ್ಯ ಚಿಂತನೆಗಳು ಒಂದಕ್ಕಿಂತ ಒಂದು ಅಮೂಲ್ಯವಾದವು ಅಂತ ಹೇಳಿ ಬೇರೆ ಬೇರೆಯವ್ರ ಬಗ್ಗೆ ಬರೆದಿದ್ದೇನೆ. ಬೇಂದ್ರೆ ಬಗ್ಗೆ, ಕಣವಿ ಬಗ್ಗೆ, ಆಮೇಲೆ ಸನದಿನವರು ಧಾರವಾಡದಲ್ಲಿ ತುಂಬ ಪ್ರಸಿದ್ಧ ಕವಿಗಳವರು ಕೂಡ ಬಿ ಎ ಸನದಿ ಅಂತ. ವೈಚಾರಿಕ ಮನೋವಿಜ್ಞಾನದ ರೂಪುರೇಷೆಗಳು, ಮಾರ್ಕ್ಸ್ವಾದ, ಬಾಳಿನ ಗುಟ್ಟು, ವಿಚಾರವಾದ, ಸ್ವಾತಂತ್ರ್ಯೋತ್ತರ ವಿಚಾರ ಸಾಹಿತ್ಯ, ಸಂಪ್ರದಾಯ ಮತ್ತು ಸಣ್ಣ ಕುಟುಂಬ, ಕಟಾಕ್ಷ ಎಂಬ ವೈಚಾರಿಕ ಲೇಖನಗಳ ಸಂಕಲನ, ನವಮಾನವತಾವಾದ, ನಾಸ್ತಿಕ ಮತ್ತು ದೇವರು, ಆರ್ಕೆಸ್ಟ್ರಾ ಮತ್ತು ತಂಬೂರಿ, ಲೋಕಾಯತ ಎಂಬ ಚಾರ್ವಾಕ ದರ್ಶನ, ಹೀಗೆ ಅವರ ವಿಚಾರ ಸಾಹಿತ್ಯದ ಸಾಧನೆ ವಿಶಾಲ ಹರವಿನಿಂದ ಕೂಡಿದೆ. ಭಾರತೀಯ ತತ್ವಜ್ಞಾನದ ಇತಿಹಾಸ, ಪಂಜಾಬಿ ಕತೆಗಳು, ಬಿಳಿಯ ಕೊಕ್ಕರೆ, ಮಣ್ಣಿನ ಮನುಷ್ಯ, ಮಲೆನಾಡಿಗರು, ಬರ್ಲಿನ್ ಬಂದಿತು, ಗಂಗೆಯ ತಡಿಗೆ, ವ್ಯಾಸಪರ್ವ ಇವೆಲ್ಲ ಅನುವಾದಿತ ಸಾಹಿತ್ಯಕ್ಕೆ ಸೇರಿವೆ. ಇಂಗ್ಲೀಷ್ನಲ್ಲಿ ಶಾಮರಾವ್ ವಿಠ್ಠಲ್ ಕಾಯ್ಕಿಣಿ, ಕೊಂಕಣಿಯಲ್ಲಿ ಮೀನಾಕ್ಷಿ ಎಂಬ ಕವನ ಸಂಕಲನ, ಮರಾಠಿಯಲ್ಲಿ ಕನ್ನಡ ಸಾಹಿತ್ಯ ಇತಿಹಾಸ, ಭಗವಾನ್ ನಿತ್ಯಾನಂದ, ಮಾಜಿ ರಸಯಾತ್ರ ಇದು ಅನುವಾದ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಆತ್ಮಚರಿತ್ರೆ. ಇದು ಮಾಸಿ ರಸಯಾನ ಕನ್ನಡದಲ್ಲಿದೆ, ಇದು ಇದು ಮಲ್ಲಿಕಾರ್ಜುನ್ ಮನ್ಸೂರ್ ಆತ್ಮಚರಿತ್ರೆ ಕನ್ನಡದಲ್ಲಿದೆ. ಅದನ್ನು ಅವರು ಮರಾಠಿಗೆ ಮಾಸಿ ರಸಯಾತ್ರ ಅಂತ ಮಾಡ್ತಾರೆ. ಮರಾಠಿ ಮರಾಠಿಯವರು ಬೊಂಬಾಯಲ್ಲಿದ್ದರು. ಅಗ್ನಿಬರಣ ಮುಂತಾದವು ಗೌರೀಶ್ ಕಾಯ್ಕಿಣಿ ಅವರು ಬಹುಶಃ ಬಹುಭಾಷಾ ಸಾಮರ್ಥ್ಯಕ್ಕೆ ಕನ್ನಡಿಯಾಗಿವೆ. ಅಲ್ಲ, ಕನ್ನಡಕ್ಕೆ ಅನುವಾದ ಮಾಡಿಲ್ಲ ಅವರು, ಕನ್ನಡದಿಂದ ಮರಾಠಿಗೆ ಅನುವಾದ ಮಾಡಿದ್ದಾರೆ ಅಂತ ಅನ್ನೋದನ್ನು ನಾವು ಗಮನಿಸಬೇಕು. ಕೃತಿಗಳ ಪಟ್ಟಿ ತುಂಬ ದೊಡ್ಡದಿದೆ, ಗೂಗಲಲ್ಲಿ ಪೂರ್ತಿ ಕರೆಕ್ಟಾಗಿ ಒಂದಕ್ಕೆ ಒಂದಿದೆ, ಇಲ್ಲಿ ಒಟ್ಟಾಗಿ ಓದ್ತಾ ಇದ್ದೀನಿ. ಗೌರೀಶ ಕಾಯ್ಕಿಣಿ ಅವರ ಸಮಗ್ರ ಗ್ರಂಥಗಳೇ ಹತ್ತು ಸಂಪುಟಗಳಾಗಿವೆ. ಸಮಗ್ರ ಗ್ರಂಥ ತಂದಿದ್ದಾರೆ ಅವ್ರಿಗೆ, ಸಮಗ್ರ ಸಾಹಿತ್ಯ ನಾವು ಬದುಕಿದಾಗಲೇ ತಂದರು. ಹತ್ತು ಸಂಪುಟಗಳಾಗಿ ಅಂಕೋಲದ ರಾಘವೇಂದ್ರ ಪ್ರಕಾಶನದಿಂದ ಬಂದಿವೆ.
ಇದಲ್ಲದೆ ಅವರು ಅದೇ ವಿಷ್ಣು ನಾಯಕ ಅವರದ್ದು ಅಂಕೋಲ ಪ್ರಕಾರ ರಾಘವೇಂದ್ರ ಪ್ರಕಾಶನ. ಇದಲ್ಲದೆ ಅವರು ನಾಡಿನ ವಿವಿಧ ಪತ್ರಿಕೆಗಳಲ್ಲಿ ಸಹಸ್ರಾರು ಲೇಖನಗಳನ್ನು ಬರೆದಿದ್ದಾರೆ. ಅವರ ಸಮಗ್ರ ಸಾಹಿತ್ಯದಿಂದ ವಸ್ತು ವೈವಿಧ್ಯ ಅನುಸಾರ ಆಯ್ದು ಸಂಪಾದಿಸಿದ ಎಂ ಜಿ ಹೆಗಡೆ ಅವರ ಸಂಪಾದಕತ್ವದಲ್ಲಿ ಸಾಹಿತ್ಯ ಸಂಚಯದ ಮೂರು ಸಂಪುಟಗಳು, ಅದರಲ್ಲಿ ಹತ್ತು ಸಂಪುಟದಲ್ಲಿ ಮುಖ್ಯವಾದದ್ದನ್ನು ತೆಗೆದು ಮೂರು ಸಂಪುಟ ಮಾಡಿದ್ದಾರೆ. ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಪ್ರಕಟ ಆಗಿವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಮೊನ್ಮೊನ್ನೆ ಹೋದ ವರ್ಷ. ಇನ್ನೆರಡು ಸಂಪುಟ ಅಚ್ಚಿನಲ್ಲಿವೆ. ಗೌರೀಶ ಕಾಯ್ಕಿಣಿಯವರು ಅನೇಕ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಹೊಣೆಗಾರಿಕೆಗಳನ್ನು ಹೊತ್ತುಕೊಂಡಿದ್ದರು. ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಸಂಗ ವಿಸ್ತರಣಾ ವಿಭಾಗದ ಸಲಹಾ ಸಮಿತಿಯ ಸದಸ್ಯರಾಗಿದ್ದರು. ಧಾರವಾಡದ ಆಕಾಶವಾಣಿ ನಿಲಯದ ಸಲಹಾ ಸಮಿತಿಯ ಸದಸ್ಯರಾಗಿದ್ದರು. ಉತ್ತರ ಕನ್ನಡ ಜಿಲ್ಲಾ ಲೇಖಕರು, ಪ್ರಕಾಶಕರು ಹಾಗೂ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿದ್ದರು. ಗೌರೀಶ ಕಾಯ್ಕಿಣಿಯವರು ನಾಗರಿಕ ಹಾಗೂ ಬೆಳಕು ಪತ್ರಿಕೆಗಳ ಸಂಪಾದಕ ಮಂಡಳಿಯ ಸದಸ್ಯರಾಗಿದ್ದರು. ಆದರ್ಶ ಶಿಕ್ಷಕ ರಾಜ್ಯ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ವಜ್ರ ಮಹೋತ್ಸವ ಗೌರವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ನವ ಮಾನವತಾವಾದ ಅನ್ನುವ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಮಂಗಳೂರಿನ ಸಂದೇಶ ಪ್ರಶಸ್ತಿ, ಮೀನಾಕ್ಷಿ ಎನ್ನುವ ಕವನ ಸಂಕಲನದ ಹೆಸರು ಮೀನಾಕ್ಷಿ ಅನ್ನೋದು ಕೊಂಕಣಿ ಕವನ ಸಂಕಲನ, ಅದಕ್ಕೆ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಬೆಂಗಳೂರಿನ ಶಂಭಾ ವಿಚಾರ ವೇದಿಕೆಯ ಸಂಶೋಧನಾ ಪ್ರಶಸ್ತಿ ಮುಂತಾದ ಹಲವಾರು ಪ್ರಶಸ್ತಿ ಗೌರವಗಳು ಗೌರೀಶ ಕಾಯ್ಕಿಣಿಯವರಿಗೆ ಸಂದವು. ಗೌರೀಶ ಕಾಯ್ಕಿಣಿಯವರು ಎರಡು ಸಾವಿರದ ಎರಡರ ನವೆಂಬರ್ ಹದಿನಾಲ್ಕರಂದು ನಿಧನರಾದರು. ಅವರು ಬಿಟ್ಟು ಹೋದ್ಮೇಲೆ ಅವ್ರ ಅನೇಕ ಪುಸ್ತಕಗಳು ಬಂದಿವೆಯಂತೆ. ಅವರು ಉಳಿಸಿ ಹೋಗಿರುವ ಸಾಹಿತ್ಯ ಸಂಪತ್ತು ಅಪಾರ. ನಮ್ಮ ಇಂದಿನ ಬರಹಗಾರರಲ್ಲಿ ಪ್ರಮುಖರಾದ ಜಯಂತ್ ಕಾಯ್ಕಿಣಿಯವರು ಗೌರೀಶ್ ಕಾಯ್ಕಿಣಿಯವರು ಸುಪುತ್ರರು. ಕೊನೆಯಲ್ಲಿ ಹೇಳ್ತಾ ಇದ್ದಾರೆ, ನಾನು ಊರಿಗೆ ಮೊದಲೇ ಹೇಳಿದೆ ನಾನು. ಎರಡು ಸಾವಿರದ ಹನ್ನೆರಡನೇ ವರ್ಷದಲ್ಲಿ ಗೌರೀಶ್ ಕಾಯ್ಕಿಣಿಯವರ ಶತಮಾನೋತ್ಸವ ಆಚರಣೆ ಸಮಾರಂಭವನ್ನು ಅವರ ಅಭಿಮಾನಿಗಳು ಏರ್ಪಡಿಸಿದ್ದರು ಅಂತ ಹೇಳಿ ಅದಷ್ಟು ವಿಷಯವನ್ನು ಹೇಳ್ತಾರೆ. ಈಗ ನಾನು ಒಂದು ಮಾತು ಹೇಳಿದೆ, ಚೆಲುಮೊಗದ ಅಂತ ಹೇಳಿದೆ ಜಯಂತ್ ಕಾಯ್ಕಿಣಿ ಬಗ್ಗೆ. ಇವ್ರ ಫೋಟೋ ನೋಡ್ರಿ, ಇದು ಗೌರೀಶ್ ಕಾಯ್ಕಿಣಿ ಅವ್ರ ಫೋಟೋ. ಜಯಂತ್ ಕಾಯ್ಕಿಣಿ ಎಷ್ಟು ಸುಂದರವಾದ ಮಗ ಇವ್ರಿಗೆ ಅಲ್ವೇ ಅಂತ ಅನ್ಸೋ ಥರ ಅಂತ ನಾನು ಹೇಳಿದ್ದಷ್ಟೇ, ಇನ್ನೇನಿಲ್ಲ. ಅವರ ಎರಡು ಪುಸ್ತಕಗಳು ಬರ್ತಾಯಿವೆ ಅಲ್ಲಿ. ಅದೆಂಥದ್ದು ಒಮ್ಮನ ಮದುವೆ ಮತ್ತು ಪ್ರೀತಿ, ಹಾಂ, ಬಿಳಿ ಕೊಕ್ಕರೆ ಹಾಗೂ ಇತರ ಕಥೆಗಳು, ಆಖ್ಯಾಯಿಕೆಗಳು ಅಂತ ಹೇಳಿದ್ಮೇಲೆ ಎರಡಿವೆ. ನಾಸ್ತಿಕನು ಮತ್ತು ದೇವರು ಅನ್ನೋದೊಂದು, ಪ್ರಜ್ಞಾನೇತ್ರದ ಬೆಳಕಿನಲ್ಲಿ ಅನ್ನೋ ಎರಡು ಪುಸ್ತಕಗಳ ಹೆಸರಿವೆ ಅಷ್ಟೇ. ತುಂಬ ಪುಸ್ತಕಗಳಿವೆ, ತಾನೇ ಓದಿದ್ನಲ್ಲ ಎಷ್ಟೊಂದು, ಅಷ್ಟೊಂದು ಬಗ್ಗೆ ಇಲ್ಲಿ ಹೇಳೋಕ್ಕಾಗೋದಿಲ್ಲ ಅಂತ ಕಾಣುತ್ತೆ. ಮತ್ತು ಇವ್ರ ಬಗ್ಗೆ ಹಾಂ, ಪಾಪ ಇದ್ರ ಬಗ್ಗೆ ನೋಡೋಣ ಅಂತ ಹೋದೆ. ವಿಕಿಪೀಡಿಯಾದಲ್ಲಿ ಬರೀತಾ ಇದ್ದಾರೆ, ಗೌರೀಶ್ ಕಾಯ್ಕಿಣಿಯವರು ಸಾವಿರದ ಒಂಬೈನೂರ ಹನ್ನೆರಡು ಸೆಪ್ಟೆಂಬರ್ ಹನ್ನೆರಡರಂದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಜನಿಸಿದರು. ನಿಧನ ಅಂದ್ಬಿಟ್ಟು ಪಾಪ ಡೇಟ್ ಗೊತ್ತಿಲ್ವಂತೆ. ಈಗ ತಾನೇ ನಾನು ಓದಿದೆ ಅದನ್ನು, ಇಲ್ಲಿ ತಿದ್ದಬೇಕು, ತಿದ್ದೋದು ಹೇಗೋ ಗೊತ್ತಿಲ್ಲ. ಅದು ಯಾರು ಗೊತ್ತಿದ್ರೆ ತಿದ್ದಿ ಅಂತ ಬರೆದಿದ್ದಾರೆ ಮರಣ ತಾರೀಕು. ಈಗ ತಾನೇ ನಾನು ಓದ್ದಾಗೆ. ಇವರ ಕಾವ್ಯನಾಮ ವೈಶ್ವಾನರ ಅಂತ ಒಂದು ಕಡೆ ಬರೀತಾರಂತೆ, ಗೌರೀಶಂಕರ ಅಂತ ಒಂದು ಕಡೆ, ಅಡುಗೆ ಭಟ್ಟ ಅಂತ ಒಂದು ಕಡೆ, ಜೀವಿಕೆ ಅಂತ ಒಂದು ಕಡೆ. ಇಷ್ಟೊಂದು ಕಾವ್ಯನಾಮ ನಾಲ್ಕು ನಾಲ್ಕು ಹೆಸರಲ್ಲಿ. ಆಮೇಲೆ ವೃತ್ತಿ ಏನು ಅಂದರೆ ವಿಚಾರವಾದಿ, ಬರಹಗಾರ, ಶಿಕ್ಷಕ ಅಂತ ಹೇಳಿ. ಆಮೇಲೆ ಅಲ್ಲೂ ಕೂಡ ಇಸ್ವಿ ತಪ್ಪು ಪ್ರಿಂಟ್ ಆಗಿದೆ. ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಮುಂದಿನ ತಾರೀಕು ಇಲ್ಲ, ತಪ್ಪಾಗಿದೆ ಅದು, ನೂರ ಎಪ್ಪತ್ತಾರು ಅಂತಿದೆ. ಪತ್ರಿಕಾ ಪ್ರಧಾನ ಸಂಪಾದಕ ಮತ್ತು ಕನ್ನಡ, ಕೊಂಕಣಿ, ಮರಾಠಿ, ಇಂಗ್ಲೀಷ್ ನಾಲ್ಕು ಭಾಷೆಗಳು ಬರ್ತಿದ್ವು. ಗೋಕರ್ಣ, ಗಿಬ್ಬ, ಕುಮಟ ಈ ಕಾಲೇಜು ಮತ್ತು ಧಾರವಾಡ ಇಷ್ಟು ಅವರು ಓದಿದ್ದು ಅಂಥೇಳಿ. ಬರೆದಿದ್ದು ನಾಟಕ, ವಿಮರ್ಶೆ, ಕಾವ್ಯ, ಗದ್ಯ, ಅನುವಾದ. ಪ್ರಮುಖ ಕೃತಿಗಳು ನವಮಾನವತಾವಾದ, ನಾಸ್ತಿಕ ಮತ್ತು ದೇವರು, ಸತ್ಯಾರ್ಥಿ. ಆಮೇಲೆ ಅವರು ಪ್ರಶಸ್ತಿ ಬಂದಿದ್ದು ನಾನು ಓದಿದ್ದೀನಿ, ಜಾಸ್ತಿನೇ ಓದಿದ್ದೀನಿ. ಬಾಳ ಸಂಗಾತಿ ಶಾಂತಾಬಾಯಿ ರಾಮಚಂದ್ರ ವೆಂಟೇಕರ್, ತದಡಿ, ಗೋಕರ್ಣ. ಮಕ್ಕಳು ಜಯಂತ್ ಕಾಯ್ಕಿಣಿ, ಒಬ್ಬರೇ ಅಂತ ಕಾಣುತ್ತೆ. ಹಾಗಾಗಿ ತಂದೆ ಹೆಸರು ವಿಠ್ಠಲರಾವ್ ವೆಂಕಟರಾವ್ ಕಾಯ್ಕಿಣಿ, ತಾಯಿ ಸೀತಾಬಾಯಿ ಕುಲಕರ್ಣಿ. ಬಾಳ ಸಂಗಾತಿ ಹೆಸರು ಶಾಂತಾಬಾಯಿ, ತಾಯಿ ಹೆಸರು ಸೀತಾಬಾಯಿ. ಚೆನ್ನಾಗಿದೆ ಒಂಥರ ಇದು. ಮತ್ತು ಎಲ್ಲ ಹೇಳಿದ್ದೇನೆ ಬರುತ್ತೆ. ಸಾಹಿತ್ಯದ ಬಗ್ಗೆ ಕೃತಿಗಳು, ಸಾಹಿತ್ಯದಲ್ಲಿ ಕೃತಿಗಳು, ಸಾಮಾಜಿಕ ಪತ್ರಿಕೋದ್ಯಮ, ಪ್ರಶಸ್ತಿ, ನಿಧಾನ. ಇಲ್ಲಿ ಇದೆಯಲ್ಲ ನಿಧಾನ ಅಂತ, ಓ ಇದನ್ನು ತೆಗೆದು ಅಲ್ಲಿ ಆಖರಿ ಅಂತ ಎರಡು ಸಾವಿರದ ಎರಡು ಓದಿದ್ದು ನೆನಪಿತ್ತು. ಹದಿನಾಲ್ಕು ನವಂಬರ್ ಎರಡು ಸಾವಿರದ ಎರಡು. ಯಾರಿಗಾರು ಗೊತ್ತಿದ್ದರೆ ತಿದ್ದಿರಿ. ಇಲ್ಲಿದೆ ಪೆನ್ನು, ಅಲ್ಲಿಲ್ಲ ಪೆನ್ನು, ಪೆನ್ ಗುರ್ತಿರುತ್ತೆ ತಿದ್ದೋದಕ್ಕೆ. ಇಷ್ಟು ಮಾಹಿತಿಯನ್ನು ಇದು ನಮಗೆ ಇದು ಸಿಗುತ್ತೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿಂದ ಏನಾದ್ರು ಸಿಗುತ್ತಾ ಅಂತ ನೋಡಬಹುದು. ಅದೊಂಥರ ಫೋಟೋ ನಾನು ತೋರಿಸಿದ್ದು, ಇದು ಇನ್ನೊಂಥರ ಫೋಟೋ ಇದೆ ಇಲ್ಲಿ. ಸ್ವಲ್ಪ ವಾಸಿ. ಅದಂತೂ ನಾವು ಓದುವಾಗಲೂ ಅನ್ಕೋತಿದ್ವಿ ಗೌರೀಶ್ ಕಾಯ್ಕಿಣಿ ಅವ್ರ ಫೋಟೋ ನೋಡಿ ಏನು ಹೀಗಿದೆ ಅಂತ ಹೇಳಿ. ಗೋಕರ್ಣದಲ್ಲಿ ನಡೆದ ಗೌರೀಶ್ ಕಾಯ್ಕಿಣಿಯವರ ಒಂದು ಸಮಾರಂಭದ ಬಗ್ಗೆ ಯೂಟ್ಯೂಬ್ ಇದೆ. ಮತ್ತಿನ್ನು ಗೌರೀಶ್ ಕಾಯ್ಕಿಣಿ ಓಣಿ ಅಂತ ಒಂದು ರಸ್ತೆ ಹೆಸರೇ ಇದೆ ಅಂತೆ ನೋಡಿ ಇಲ್ಲಿ. ಮಣಿಭದ್ರ ದೇವಸ್ಥಾನಕ್ಕೆ ದಾರಿ ಗೌರೀಶ್ ಕಾಯ್ಕಿಣಿ ಓಣಿ, ಓಣಿ ಧಾರವಾಡದಲ್ಲಿ ರಸ್ತೆಯನ್ನೆಲ್ಲ ಓಣಿ ಅಂತಾರೆ ಇತ್ಯಾದಿ ನೋಡ್ಕೊಳ್ಬಹುದು. ಇನ್ನು ಬೇಕಾದಷ್ಟು ಗೌರೀಶ್ ಕಾಯ್ಕಿಣಿ ಪಂಪಾ ತೀರದ ಪುಷ್ಪಗಳು ಅನ್ನುವಂಥದ್ದೊಂದಿದೆ, ಕರುಣಾಳು ಬಾ ಬೆಳಕೆ ಇದೆ. ಇಷ್ಟು ನವೋದಯದಲ್ಲೇ ಹುಟ್ಟಿದಂಥ ಮಹತ್ವದ ಕವಿ ಮತ್ತು ಅನುವಾದಕ ಅಂತ ಅನ್ನೋದನ್ನು ನಾವು ಗುರುತಿಸ್ಬೋದು. ನಮಸ್ಕಾರ.